ನಮ್ಮ ಇಂಗ್ಲೀಷ್ ರೇವಣ ಸಿದ್ಧ ಅಂತ ಹೇಳಿ. ಭಗವಂತ ಈ ಸಾಹಿತ್ಯದ ಕಾಲಾಗ ನಾನು ಇಷ್ಟು ಹೈರಾಣಾಗಿ ಬಂದೀನಿ, ನನ್ನ ಕಷ್ಟ ಹೇಳ್ಕೋಬೇಕಂದ್ರ ನನಗ ತಡ್ಕೊಳಕ್ ಆಗಲಾಗ್ಯದ ದುಃಖ. ಅಲ್ಲಿದಿಂದ ಎಲ್ಲಿ ಭೀಮಾ ನದಿ, ಎಲ್ಲಿ ಕುಮಸಿಗಿ, ಅಲ್ಲಿದಿಂದ ಇಲ್ಲಿ ಬಾಗೇವಾಡಿ ತಾಲೂಕು, ಎಲ್ಲಿ ಇಂಗ್ಲೇಶ್ವರ. ಭಗವಂತ ಈ ಶಕ್ತಿ ನನಗೆ ಸಾಹಿತ್ಯ ಬರೋ ಶಕ್ತಿ, ಮುಮ್ಮೇಳ ಹಾಡ ಬರೆಯುವಂತ ಶಕ್ತಿ ಭಗವಂತ ಇದು ನೀ ನನಗೆ ಕೊಟ್ಟೆಪ್ಪ ಅಂದ್ರ ನಾ ಯಾರಿಗೆ ಮನಸ್ಸು ನೋಸಲಾರ್ದಂಗ ನಾ ಸಾಹಿತ್ಯ ರಚನೆ ಮಾಡಿ ಕೊಡ್ತೀನಿ ಭಗವಂತ, ಈ ಶಕ್ತಿ ಕೊಡು ಅಂತೇಳಿ ಅಲ್ಲೇ ನಿಂತು ಬೇಡ್ಕೊಂಡ್ ಬಂದೀನಿ ಆ ಬೀರಣ್ಣ ದೇವ್ರಿಗೆ. ಮತ್ತು ಬೀರ ಈ ಯಂಕಂಚಿ ಬೀರಣ್ಣ ಮಾಸ್ತರ, ನಾನು ಮಾರ್ಸ್ನಳ್ಳಿ ಶಾಂತಬೇಕು, ನಾಲ್ಕು ಮಂದಿ ಕೂಡಿ ಹಾಡಿ ಎದ್ದು ನಿಂತು ಹಾಡಿದ್ರೆ ಏನ್ ಹುಡುಗ ಹಾಡ್ತಾನಂತೇಳಿ ಎಲ್ಲ ಶಬಾಷ್ ಅಂತಿದ್ರು. ಹಂಗ ಎಲ್ಲ ನನ್ನ ನಾಡಿನ ಕಲಾ ರಸಿಕರಿಗೂ, ಕಲಾ ಬಾಂಧವರಿಗೂ ಹಾಗೂ ನನ್ನ ಜ್ಞಾನ ಪಂಡಿತರಿಗೂ, ಗುರು ಹಿರಿಯರಿಗೂ ನನ್ನ ಅನಂತ ಅನಂತ ಶತಕೋಟಿ ನಮಸ್ಕಾರ ನಾನು ಹೇಳಿ. ನೋಡು ಬಸವರಾಜ, ನಮ್ಮ ಜೀವನದ ಸ್ಟೋರಿ ಹೇಳ್ಬೇಕಾದ್ರೆ ಒಂದು ದಿವಸ ಸಾಲಲ್ಲ. ಸುಮ್ ಸಂಕಲ್ಪ ಸ್ವಲ್ಪ ಸ್ವಲ್ಪ ಹೇಳ್ತೀವಿ. ಯಾಕಪ್ಪ ಅಂದ್ರ ಈ ಹಾಲ್ ಮತ್ತು ಸೇವಾ ನಾ ಮಾಡ್ಬೇಕು, ಹೆಂಗ ಮಾಡ್ಲಕತ್ತೀನಿ ಅನ್ನೋದು ಬಹಳ ವರ್ಷ ಹಿಡಿದು ಶ್ರಮ ಇತ್ತು. ಭಗವಂತನ ಆಶೀರ್ವಾದದಿಂದ ನಾನು ಈ ವಡ್ಡಿವಾಲ ಶಿವಸ್ಥಾನ ಸೇವೆ ಮಾಡ್ಬೇಕಾದ್ರೆ ಒಂದು ಕಾರಣ ಏನಪ್ಪಾ ಅಂದ್ರ, ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕು ನೂತನ ಆಲ್ಮೇಲ್ ತಾಲೂಕಿನ ನನಗ ಜನ್ಮ ಕೊಟ್ಟ ಕುಂಶಿ ಗ್ರಾಮದ ನನ್ನ ತಂದೆ ಹೆಸರು ಶಿವಪ್ಪ, ತಾಯಿ ಶರಣಮ್ಮನ ಉದರದಲ್ಲಿ ನಾನು ಜನಿಸಿ ಈ ವಡ್ಡಿವಾಲ ಶಿವಸ್ಥಾನ ಸತ್ಯ ಸಿದ್ಧರ ಶಿವನುಡಿಯೊಳಗ ಭಾಗಿಯಾಗಲಿಕ್ಕೆ ನನ್ನ ತಂದೆ ತಾಯಿ ಕಾರಣ. ನನ್ನ ತಂದೆ ತಾಯಿಗೆ ಅನಂತ ನನ್ನ ನಮಸ್ಕಾರನ ಹೇಳಿ ನನ್ನ ಮನ ಇಚ್ಛೆಯನ್ನು ಬಿಚ್ಚಿ ಹೇಳಕ್ಕ ಚಾಲು ಮಾಡ್ತೀನಿ.
ಹೇಳಿ ಸರ್.
ನೋಡ್ ಬಸ್ಸು, ನಾವು ಮೊದಲು ನಾ ಹಾಡ್ಕಿ ಶುರು ಮಾಡ್ಬೇಕಾದ್ರ ಜ್ಯೋತಿರ್ಲಿಂಗೇಶ್ವರನ ಗುಡಿ ಹತ್ತಿರ ಎಲ್ಲಾ ಧರ್ಮದವರು ಅವ್ರು ಇವ್ರು ಕೂಡಿ ಕಾರ್ಯಕ್ರಮ ದಿನನಿತ್ಯ ಶ್ರಾವಣ ಸಾಮರದಾಗ ದಿಮ್ಮಿಡೋರು. ಆ ದಿಮ್ಮಿ ಶಬ್ದ ಬಿತ್ತು ಕಿವಿಗಂದ್ರ ನನಗ ಮನಿ ಬಿಟ್ಟು ಸಟ್ನೆ ಗುಡಿಗೆ ಬರಂಗಾಗದು. ಗುಡಿಗೆ ಬಂದು ಅವ್ರು ಚಾಲು ಮಾಡ್ತಾರಲ್ಲ, ಅವ್ರ ಮುಂದ ಎಲ್ಲ ಕಟ್ಟಿ ಹೆಬ್ಬಿ ಹಾಡ್ಕಿ ಚಾಲು ಮಾಡೋರು. ಅಲ್ಲೇ ಕುಂತು ದಿನಾನು ಕುಂತು ಕೇಳಿ ಕುಂತಲ್ಲೇ ಹಾಡಕ್ ಚಾಲು ಮಾಡ್ದ. ಹಾಡ್ಲಕ್ ಚಾಲು ಮಾಡ್ದ ಬಳಕ ಅವ್ರ ಏನಂತಾರ ಅದು ಹಾಡ್ ಹಿಮ್ಮೇಳ ಹಾಡ್ತಿದ ದೂರಕ್ಕಂತು. ಅದ್ರೊಳಗ ಹಿಮ್ಮೇಳ ಅಂತೇಳಿ ರಾಜು ಹನುಮಂತ ಮತ್ತೆ ತಳವಾರ ರಾಜು ಚೌಡಾಯ್ ಅಂತಾರ ಅವನಿಗೆ, ಇನ್ನೊಬ್ಬ ರಾಜ್ಕುಮಾರ ಮಲ್ಲಪ್ಪ ತಳವಾರ, ಹಿಂಗ ಇನ್ನೊಬ್ಬ ಗೌಡ್ರ ಅಂತೇಳಿ ಎಲ್ಲಾ ಇಟೋಲ್ ಗೌಡ್ರ ಚಾವಾರ, ಶ್ರೀಶೈಲ ಗೌಡ್ರ ಬೆಣ್ಣೇಶ್ವರ, ಇವರೆಲ್ಲರೂ ಕೂಡಿ ಸದಾಶಿವ ಬೆಣ್ಣೇಶ್ವರ, ಇವ್ರ ಒಂದು ಸಂಘ ಇತ್ತು ಜ್ಯೋತಿರ್ಲಿಂಗೇಶ್ವರ ಸಂಘ. ಆ ಒಳಗ ನಾ ಕುಂತು ನಾ ಹಾಡೋದು ನೋಡಿ ರಾಜು ಹನುಮಂತ ಮುತ್ಯ ತಳವಾರ ನಾ ಹಾಡೋದು ನೋಡಿ ನನ್ನ ದನಿ ಕೇಳಿ ಎದ್ದು ಬಂದು ನನಗೆ ಒಯ್ದು ದಿಮ್ಮಿನ ಮುಂದೆ ಕುಂದರ್ಸಿಬಿಟ್ಟ. ಎಂದ್ ಕುಂದರ್ಸಿಬಿಟ್ರ ಅಂದ ನಾ ಹಾಡ್ಕಿ ಚಾಲು ಮಾಡಿಬಿಟ್ಟೆ. ಹಿಂಗ ಕುಮಶಿಯಾಗ ನಮ್ಮ ಶಟಸ್ಥಲ ಬ್ರಹ್ಮ ಶಿವಾನಂದ ಶಿವಾಚಾರ್ಯರು ಅಂತೇಳಿ ಹೊಸದಾಗಿ ಮಠ ಸೇರಿದ್ರು. ಬಾಲ ಬ್ರಹ್ಮಚಾರಿ ಅದಾರ ಅವರು, ಖ್ಯಾತ ನಾಡ ಮ್ಯಾಲ ಸತ್ಚರಣರು, ಎಲ್ಲಾ ಕಡೆ ತಿರುಗದವರು. ಆ ಮಠ ಸೇರಿದ್ರು. ಅದೇ ಮೂಮೆಂಟ್ ಒಳಗ ಅಲ್ಲಿ ಮಠದಾಗ ದಿಮ್ ಇಟ್ಟಿದ್ರು, ಒಯ್ದು ದಿಮ್ ಇಟ್ಟಿದ್ರು. ನನಗ ಹಾಡಂತ ಹೇಳಿದ್ರು. ಅವಾಗ ನಾ ಯಾವಾಗ ಹಾಡ್ತಿದ್ದಪ್ಪ ಅಂದ್ರ, ಒಂದ್ ಬಾರದ ಬಪ್ಪದು ಬಪ್ಪದು ತಪ್ಪದು ಗುರ್ತಾದು ಎಲ್ಲರಿಗೆ ಸುಖ ದುಃಖ ಇವು ಎರಡು ಬರ್ತಾವ ಬರ್ದೊಂದು ಯಾಳಿಗಂತ ಒಂದು ಪದ ಹಾಡ್ತಿದ್ದ. ಅಲ್ಲಿ ಸಣ್ಣ ಹುಡುಗ ಅವ್ರೆಲ್ಲರೂ ಏ ಶಿವಪೂಜಾರ ಮಗ ಡೊಳ್ಳಿನ ಪದ ಹಾಡ್ತಾನಂತ, ಮತ್ತ ಸಣ್ಣ ಹುಡುಗ ಹಾಡಕತ್ತ ಕೇಳಂಬ್ರತ್ತೇಳಿ ಅವತ್ತಿನ ದಿವ್ಸ ಒಂದ್ ಮತ್ತ 10-20 ಮಂದಿನೇ ಕೂಡಿತ್ತು. ಹೊಸ ಮಠ ಮುತ್ಯ ಕಲಾಲಿಂಗ ಮುತ್ಯ ಅಂತೇಳಿ ಶಿವಾನಂದ ಮುತ್ಯ ಮುದುಕಂಪ ಅಂತೇಳಿ ಅವನ ಹೆಸರು ಮುದುಕಣ್ಣ ಅಂತೇಳಿ ಫಸ್ಟ್ ದೇವ್ರ ಸೇರಿಕೆ ಆಗಿದೆ ಕಲ್ಮೇಶ್ವರ. ಆ ಗುಡಿಯಾಗ ಹೋಗಿ ಊಟ ಗೀಟ ಬಿಟ್ಟು ಎಲ್ಲ ದೇವ್ರ ಸೇವೆ ಮಾಡ್ಕೊತ ಕುಂತಿದ್ದ. ಅದು ಗುಡಿ ಎಲ್ಲ ಇಂಪ್ರೂವ್ ಆಗ್ಲಕತ್ತಿತ್ತು. ಅಲ್ಲಿ ಹೋಗಿ ಹಾಡಕ್ ಚಾಲು ಮಾಡದ. ಬಾರದ ಬಪ್ಪದು ಬಪ್ಪದ ಪದ ಹಾಡ್ದ. ಒಂದೇ ಪದಕ್ಕ ಫಸ್ಟ್ ನನ್ನ ಕಾರ್ಯಕ್ರಮಕ್ಕೆ ಬೆಲೆ ಕೊಟ್ಟಾರ ಅದು ಯಾರು ಅನ್ಬೇಕಂದ್ರ ಬಾಬುಗೌಡ್ರು ಬಿರಾದಾರ ಅಂತ ಹೇಳಿ ನಮ್ಮ ಊರ್ ಗೌಡ್ರು ಬಾಬುಗೌಡ್ರು ಬಿರಾದಾರ. ಅವ್ರು ನನಗ 5 ರೂಪಾಯಿ ಆಗಿನ ಕಾಲಕ್ಕ 5 ರೂಪಾಯಿ ಕಾಣಿಕೆ ಮಾಡಿದ್ರು. ನನಗ ಬಹಳ ಖುಷಿ ಅನಸ್ತು. 5 ರೂಪಾಯಿ ಅಂದ್ರೆ ಈ ಸದ್ದ ಆ ಎಳೆದಾಗ 2.5 ಸರಿ ಜೋಳ ಬರ್ತೀವಿ. ಹಂಗ ನನಗ ಹೆಮ್ಮೆ ಅನ್ನಿಸ್ತು. ನಾ ಅಲ್ಲಿ ಕುಂತವ್ರಿ ನನ್ನ ಮ್ಯಾಳಿನವ್ರಿಗೆ ಕೊಡ್ಲಕ್ ಹೋದ್ರು ಅವ್ರು ರೊಕ್ಕ ತೊಳಿಲ್ಲ, ಅವ್ 5 ರೂಪಾಯಿ ನನಗೆ ಕೊಟ್ರು. 5 ರೂಪಾಯಿ ಕಿಶಾಕ ಹಾಕೊಂಡ್ ಮನಿಗ್ ಬಂದ. ಬಹಳ ಖುಷಿ ಹೆಮ್ಮೆ ಅನಸ್ತು ನನಗ. ಅಂದಿನಿಂದ ಚಾಲು ಹಾಡ್ಕಿ ಚಾಲು ಅದು. ಮುಂದೆ ಬಾರದ ಬಪ್ಪದು ಮುಂದ ಹಂಗೇ ಪದ ಹಾಡ್ಕೋತ ಹಾಡ್ಕೋತ ಬಂದ ಸಣ್ಣ ದೊಡ್ಡ ಏನಿದ್ದೀವಿ ಗುರುನಾಥ್ ಹೆಂಗ್ ಬುದ್ಧಿ ಕೊಡ್ತಾನ ಹಂಗ ಬಂದೆವು. ಮುಂದ ನನಗ ಹಂಗೆ ಇಂಪ್ರೂವ್ ಆಗ್ಲಕತ್ತ, ಇಂಪ್ರೂವ್ ಆಗ್ಲಕತ್ತ. ಸಾಹಿತ್ಯ ಬರೋರ್ ಕಮ್ಮ ಆಗಿನ ಕಾಲದಾಗ. ನಮ್ಮ ಶಿರ್ಡೋಣ ಗಿರ್ಮಲ್ ಮಾಸ್ತರು, ನಾವು ಸಣ್ಣವರಿದ್ದಾಗ ಪರಿಚಯ ನಾಗೂರ್ ಲಕ್ಷ್ಮಣ್ ಮಾಸ್ತರ್ ಪದ, ಅಲ್ಲಿಂದ ನಂದನ್ ಮಾರಾಯರು ಬಳಗಾನೂರ, ಹಿಂಗೆಲ್ಲ ಸಾಹಿತ್ಯ ಹಾಡ್ತಿದ್ರು, ಬರಿತಿದ್ರು. ನನಗೇನ್ ಅನ್ಸಿತ್ತು, ಪದ ತರಬೇಕು ಇಂಗ್ಲೇಶ್ವರದವ್ರು ಅಂದ್ರೆ ಕಂಡಾಪಟ್ಟಿ ಎಲ್ಲ ಕಡೆ ಪರಿಚಯ. ಎಲ್ಲಿ ಹಾಡ್ಕಿ ಬರ್ತಾವ ಮಾನಸಿದ್ದ ಮತ್ತು ಸಿರಿಸೈಲ್ ಬಂದಾರ ದೇವಿ ಮುಂದ ಸಿಂದಗಿಗೆ ಅಂದ್ರೆ ಅಲ್ಲಿ ಹೋಗಿ ಕುಂದ್ರ. ಎಷ್ಟು ಜನ ಹಾಕಿರ್ಲಕ್ ಬಸ್ಸು ಸೀದಾ ಹೋಗಿ ಡಗ್ಗ ಹಿಡ್ಕೊಂಡೇ ಕುಂದ್ರದು. ನಮ್ಮಲ್ಲಿ ಯಾರು ಕಲ್ಸೋರಿಲ್ಲ ಏನಿಲ್ಲ. ಡಗ್ಗ ಹಿಡ್ಕೊಂಡು ಕುಂತು ಒಂದ್ ಕೈ ಕಲ್ತೇ ಬರೋದು, ಒಂದ್ ರಾತ್ರಿ ಒಂದ್ ಕೈ ಕಲ್ತು ಬರೋದು, ಇಲ್ಲಿ ಕಲ್ಸೋದು. ಹಂಗ ತಾಳ ದಿಂಡ್ಬಾರ್ದ ಕಲ್ತೇವು. ಹಿಂಗೆಲ್ಲ ಒಂದೊಂದ್ ಒಂದೊಂದ್ ಕೈ ನನಗ ಹಿಂಗ್ ಬಾರ್ಸ್ ಅಂತೇಳಿ ಇನ್ಕುವರಿಗೆ ನಾಡ್ ಮೇಲೆ ಹೇಳ್ಕೊಳಕ ಚಾನ್ಸಸ್ಸೇ ಇಲ್ಲ.
ಹಿಂಗೆ ಬಾರಿಸ್ಬೇಕ್ರಿ ಬಾರ್ಸಪ್ಪ ಅಂತೇಳಿ ನನಗೆ ಡಗ್ಗ ಕಲಿಸ್ದವ್ರು, ದಿಮ್ಮ ಕಲಿಸ್ದವ್ರು, ತಾಳ ಕಲಿಸ್ದವ್ರು, ಹಿಂಗ ಕಲಸ ಹಿಂಗ ಕಲಿ ಅಂತೇಳಿ ನನಗೆ ಹೇಳದವ್ರು ಚಾನ್ಸಸ್ ಇಲ್ಲ, ಯಾರೂ ನನಗೆ ಹಿಡಿದು ಕಲಿಸಿಲ್ಲ.
ಎಲ್ಲ ಸ್ವಂತ ಕಲ್ತೀರಿ?
ಸ್ವಂತ ಭಗವಂತನ ಆಶೀರ್ವಾದ, ತಾಯಿ ತಂದೆ ಆಶೀರ್ವಾದದಿಂದ. ಅದು ಹೆಂಗಪ್ಪ ನೀನ್ ದೊಡ್ಡ ದೊಡ್ಡ ಮ್ಯಾಲ ಬರ್ತಾವಲ್ಲ ಅವ್ರು ನೋಡಿ ಕಲ್ತೀನಿ ನಾ.
ವಿದ್ಯೆದ ಒಲುಮೆ ಮಾಡ್ಕೊಂಡಿರಿ.
ಹಾ, ಅವ್ರು ನೋಡಿ ಸಮಕ್ಷ ನೋಡಿ ಕಲ್ತಾವ. ಮುಂದ ನಮ್ಮ ಅವ್ರನ್ನೂ ಅಷ್ಟಕ್ಕಷ್ಟೇ ಅವ್ರು ಕುರಿ ಕಾಯ್ಕೊಂತ ಅವ್ರು ನಮ್ಮ ನಿಂಗಪ್ಪ ಅಂತ ಹೇಳಿದ್ರಲ್ಲ, ಅವ್ರು ನಮ್ ಸ್ವಲ್ಪ ಹಂಬಲ ಬೆಳೆಸ್ಬೇಕು ಹುಡುಗ ಅಂತೇಳಿ ಅವರೇ ಹಾಡ್ತಿದ್ರು ಮುಮ್ಮೇಳ ಮೊದಲ. ದೇವೇಂದ್ರ ಪಂತೋಜ್ ಅಂತೇಳಿ ಅವರು, ನಮ್ಮ ಮಾಮ ಜೊತೆ ನಿಂಗಪ್ಪ ಜ್ಯೋತಿಯಪ್ಪ ಅಂತೇಳಿ ಇಬ್ಬರೇ ಹಾಡೋರು. ನಮ್ಮ ಅಣ್ಣವರು ತಾಳ ಬಾರಿಸ್ತಿದ್ರು ಆಗಿನ ಅವಾಗ. ಹಂಗ ಏನಾಯ್ತಪ್ಪ ಅಂದ್ರ ಹಂಗೆ ಬೆಳ್ಕೋತ್ ಬೆಳ್ಕೋತ್ ಬಂತದು. ಬೆಳ್ಕೊಂತ ಬಂದ ಬಳಕ ಮುಂದ ಸಾಹಿತ್ಯ ನನಗ ಯಾವದಪ್ಪ ಅಂದ್ರ ಹಡದಾಳ ಸೂರವ ಪಡದಾಳ ಮಾಯವ ಅಂತೇಳಿ ಅದು ಇಂಗ್ಲೇಶ್ವರ ಸಿರ್ಸೈಲ್ ಕಾಕರು ಹಾಡ್ಲಕತ್ತಿದ್ರು. ಆ ಚಾಲನ ಯಾವಾಗ ತರ್ಲಿ ಯಾವಾಗ ಹಾಡ್ಲಿ ಅಂತೇಳಿ ಆತನದಾಗ ಹುಟ್ಟಿತು. ಹಂಗೆ ಆಗಿಂದಾಗೆ ಯಾಕಡೆ ಬರ್ತದೆ ಇಂಗ್ಲೀಷ್ರೇ ನೋಡಿದಿಲ್ಲ. ನಾ ಮೂರ್ ಶಡ್ ಕನ್ನಡ ಅಟ್ಟೆ ಕೇಳಿದ್ದ. ಹಂಗೆ ಊರಾಗ ನಮ್ಮ ಈರಪ್ಪನ ಗೂಳೂರವ್ರಿಗೆ ಕೇಳಿ ಹೆಂಗ್ ಹೋಗು ನಾನು ಹೆಸರು ಹೇಳ ಎಲ್ಲ ಕೊಡ್ತಾನ ಅಂತೇಳಿ ಕಳಿಸ್ಬಿಟ್ರು ಅವರು. ಸೀದಾ ದಿನವಾರದಿಂದ ಇಂಗ್ಲೀಷ್ವ್ರ ಬ್ಯಾಸಿಗೆ ಬಿಸಿಲ ನಡ್ಕೋತ ಹೋದ. ನಡ್ಕೋತ ಹೋಗಿ ಸಿರ್ಸೈಲ್ ಕಾಕಾರ್ನು ಅಲ್ಲೇ ಬೀರಣ್ಣ ದೇವ್ರ ಗುಡಿಯಾಗ ಕುಂತಿದ್ರು. ಬಾರಪ್ಪ ಎದಕ್ ಬಂದಿ ಅಂತ ಎಲ್ಲ ಕೇಳಿದ್ರು. ಕೇಳೋಣ ಹಿಂಗ್ರಿ ನನಗ ಪದಗಳು ಬೇಕಾಗ್ಯಾವ, ನಿಮ್ ಪದಗಳು ಹಾಡ್ಬೇಕಂತೀನಿ. ಅವ್ರು ಒಯ್ದಿದ್ ಪದ ಇಲ್ಲೇ ನಂದನ ಮಾರ್ಯ ಬಲ್ಲಿ ಒಯ್ದಾರ ಅವರು. ಮತ್ತು ಕಲ್ಮೇಶ್ ಮಾಸ್ತರ್ ಪದ ಹಾಡ್ತಿದ್ರು. ನನಗೆ ಯಾವ ಸಾಹಿತ್ಯಗಾರರು ನನ್ನ ಗೊತ್ತೇ ಇಲ್ಲ, ಸಣ್ಣವ. ಕೇಳ್ದ ಎಷ್ಟು ಮಂದಿ ಇದ್ದೀರಪ್ಪ. ಆ ಎಳೆದಾಗ ಬಳಗನೂರವ್ರಿಗೆ ಕಲ್ಸಿದ್ರು ಯಾರು, ಇಂಗ್ಲೀಷರು ಸಿರ್ಸಲ್ ಕಾಕರು. ಬಳಗನೂರ್ ಮ್ಯಾಲ ಚಲೋ ಇದ್ದಿತ್ತು. ನಾ ಅಂದ ನಾ ಪದ ಬೇಕಾಗಿದ್ರಿ, ನಾ ನಿಮ್ಮ ಪದಗಳು ಒಯ್ದು ಹಾಡ್ತೀನಿ. ಅವರು ವಿಚಾರ ಮಾಡಿದ್ರು, ಏನು ಅವ್ರಿಗೆ ಅವಸರದಿಂದ ಏನು ಎಲ್ಲೇರೆ ಬಂಡ್ರಕ್ ಹೋಗೋದಿತ್ತೋ ಏನಿತ್ತೋ ಗೊತ್ತಿಲ್ಲ, ಆದ್ರೆ ಪದ ಹಂಗೆ ಕೊಡ್ಲಾಕ್ ಬರ್ಲಪ್ಪ, ನೀವು ಎಷ್ಟು ಮಂದಿ ಇದ್ದೀರಿ, ಎಲ್ಲರೂ ಕೂಡಿ ಕರ್ಸ್ರಿ ಬರ್ತೀನಿ ಅನ್ನುವಂಥ ಮಾತು ಹೇಳಿದ್ರು. ಅಂದ್ರೂ ಏನಂದ್ರು ಸ್ವಲ್ಪ ಅವ್ರ ಸಂಕಲ್ಪ ಬಡಬಡ ಇದ್ದಷ್ಟು ಬರೆದು ಕೊಡ್ತೀನಿ ಒಂದ್ ನಾಲ್ಕು ಹಾಳಿ. ಅವಾಗಿನ ಮೊಬೈಲ್ ಇಲ್ಲ ಏನಿಲ್ಲ, ಫೋಟೋ ಹೇಳ್ಕೊತೀನಿ ಏನಿಲ್ಲ, ಬರ್ಕೋಪ್ಪ ಅಂತೇಳಿ ಕೊಡ್ಲಿಲ್ಲ. ಎಲ್ಲ ಪೆನ್ನ ಹಾಳಿ ಎಲ್ಲ ಸಜ್ಜ ಮೊಯ್ದಿದ, ಪದನೂ ಕೊಡ್ಲಿಲ್ಲ. ಹಸುನು ಆಗಿತ್ತು ನನಗೆ, ನಡ್ಕೋತ ಹೋಗಿದ್ದೇನಲ್ಲ, ಹಸುನ ಆಗಿತ್ತು. ಕರೆಕ್ಟ್ ಬಚ್ಚಾರ್ಜ ಎಷ್ಟು ಬೇಕು ಅಷ್ಟೇ, ಎಲ್ಲಿ ದಿಂಡವಾರದಿಂದ ಅಷ್ಟೇ ಹಿಪ್ರಿಗೆ, ಹಿಪ್ರಿದಿಂದ ಸಿಂದಿಗಿ ಹಂಗಿತ್ತು. ಬಚ್ಚಾರ ಇದ್ದಿದ್ದಿಲ್ಲ. ಬಚ್ಚಾರ ತೊಗೊಂಡು ಊಟಕ್ಕೆ ಸುದ್ದಿ ಹೆಚ್ಚಿಗೆ ರೊಕ್ಕಿಲ್ಲ, ಹಂಗ ನಷ್ಟ ಮಾಡ್ಬೇಕಂದ್ರೆ ರೊಕ್ಕಿಲ್ಲ. ಅಂತ ಪರಿಸ್ಥಿತಿ ಒಳಗೆ ಹಂಬಲ ಎಟ್ಟದ ನೋಡು ಚಾಲ್ ತರ್ಬೇಕಂತೇಳಿ. ಲಾಸ್ಟಿಗೆ ಏನಂದ, ಇಲ್ಲಪ್ಪ ಈಗ ಹಂಗೆ ಕೊಡ್ಲಕ್ ಬರಲ್ಲ, ನೀವು ವಿಚಾರ ಮಾಡಿ ನನಗೆ ಹೇಳ್ರಿ, ನಾ ಬರ್ತೀನಿ ಅಲ್ಲಿಗೆ ಬಂದು ಕೊಡ್ತೀನಿ ತೋ ಅಂತ ಹೇಳ್ದ. ಹೌದ್ರಿ ಅಲ್ಲಿದಿಂದ ಬಂದೀನ್ರಿ, ನನಗೊಂದು ಹಡದಾಳ ಸೂರ ಪಡದಾಳ ಮಾಯ ಅಂತೇಳಿ ಒಂದೇ ಚಾಲ್ ಕೊಡ್ರಿ, ಅದು ಒಂದೇ ಕೊಟ್ರೆ ಆನಂದ ಆತ. ಅವ್ರು ಏನಂದ್ರು ಕಿವಿ ಹಾಕೋಲಿಲ್ಲ, ಕೊಡ್ಲಿಲ್ಲ ಚಾಲ್ ಕೊಡ್ಲಿಲ್ಲ. ಮತ್ತ ಕಾರ್ಯಕ್ರಮ ಹೊಂಟ್ರ ಹೋಗ್ಬೇಕಂತೇಳಿ ಹೇಳಿದ್ರು. ಬಂದ್ ಹೊಳ್ಳಿ ಊರ ದಾಟ್ಬೇಕಂತಿದ್ದ ಕಣ್ಣ ನೀರು ಕಪ್ಪಳಕ್ ಬಂದು.
ನೀರ್ ಸುದ್ದೆ ಕುಡ್ದಿಲ್ಲ. ಮತ್ತೇನ್ ತಿಳಿದನ್ ಸಿರಿಸಲಕ್ಕ, ಏ ಅವ್ನಿಗೆ ನಷ್ಟರ ಮಾಡ್ಸು, ಉಣಿ ಸರಿ ಕಳ್ಸಮ್ಮು ಮತ್ತ ಹೋಗತ್ತೇಳಿ. ಸ್ವಲ್ಪ ಕಿವಿ ಕೇಳಲ್ಲ ಅವನಿಗೆ ಭೀಮಣ್ಣ, ಅವನ ಹೆಸರು ಏನದ ನನ್ಗೆ ಗೊತ್ತಿಲ್ಲ. ಕಳ್ಸಿರ್ಕ ನಷ್ಟ ಮಾಡಕತ್ ಬಾರಪ್ಪ ಅಂತೇಳಿ ಕರ್ಸಿದ್ರು. ಬ್ಯಾಡಪ್ಪ ನಷ್ಟ ಬ್ಯಾಡ ನನಗೆ, ನಾವು ಒಳಗ್ ಒಳಗ್ ದುಃಖ ಬರ್ಲಾಕತ್ತಿತ್ತು. ನಷ್ಟ ಬ್ಯಾಡಪ್ಪ, ನಾನು ಊರಿಗೆ ನಾ ಹೋಗ್ತೀನಿ, ಊಟ ಮಾಡಿನಪ್ಪ ಹೋಗ್ತೀನಿ ಅಂತೇಳಿ ಇಂಗ್ಲೇಶ್ವರದಿಂದ ಸೀದಾ ದಿಂಡವಾರಕ್ಕೆ ಬಂದು ನಡ್ಕೋತ ಬಂದು ಬಸ್ ಸ್ಟ್ಯಾಂಡ್ದಾಗ ಮಾರಿ ಸಣ್ಣ ಮಾಡ್ಕೊಂಡ್ ಕೂತಿದ್ದ. ದಿಂಡವಾರ ಬಸವ ಕಾಕ ಅವಾಗ ಏನಪ್ಪಾ ಅಂದ್ರ ಶಿರಡೋಣ್ ಗಿರ್ಮಲ್ ಮಸ್ತರ್ ಪದಗಳು ಹಾಡ್ತಿದ್ರು, ಭಾಳ ಚಂದ ಹಾಡ್ತಿದ್ರು. ಆ ಗುಂದಿಗೆ ನಾ ಹಾಡ್ಕಿ ಮಾಡಿದೆ ಯಾರ ಸಂಗಟ, ಬಸವಣ್ಣನ ಬಸವ ಕಾಕರ ಸಂಗಟ, ದಿಂಡವಾರ ಬಸವರಾಜ ಭಾರಿ ಹಾಡ್ತಿದ್ರು. ನನ್ನ ಕೋನ ಹಿಡಿದು ಬಂದವ ಬಸ್ ಸ್ಟ್ಯಾಂಡಕ್. ಯಾಕೆ ಹೋಸಿದ್ರಮ್ಮ ಹಿಂಗ್ ಕೂತಿದ್ದಲ್ಲ, ಯಾಕೆ ಮಾರಿ ಸಣ್ಣ ಮಾಡಿದ್, ಏನ ಯಾವ್ದ್ರ ಸಂಬಂಧ ಬಂದಿಯಪ್ಪ, ಆರಾಮಿದ್ದಿ ಅಂತ ಕೇಳ. ಹೌದ್ರಿ ಆರಾಮಿದ್ದಿ, ಕಿಂಗಿನ ಮಾತು ಹಿಂಗ ಇಂಗ್ಲೀಷ್ವರ ಪದವಿ ಇಲ್ಲಕ್ ಬಂದಿದ್ದ. ಅದಕ್ಕ ಮತ್ತ ಕಿಂಗ ಕಿಂಗ್ ಅಂದ್ರು. ನನಗ ಯಾಕೋ ನನ್ನ ಮನಸ್ಸ ಕೆಟ್ಟ ಅನಸ್ತು, ಅದಕ್ಕೆ ನಾ ಊರಿಗೆ ಹೊಂಟೀನಪ್ಪ. ಏ ಮರಾಯ, ನೀ ಕಲಿಬೇಕಾದ್ರ ಇರ್ಲಿ, ಅವ್ರು ಕೊಡ್ಲಿಲ್ಲ ಅಂದ್ರೆ ಏನಾಯ್ತು, ಬಾ ನಾ ಕೊಡ್ತೀನಿ ಅಂತ ಹೇಳಿ ಮನಿ ಕರ್ಕೊಂಡು ಹೋಗಿ ಹಾಲ ಸಕ್ರೆ ಮತ್ತ ಅನ್ನ ಹಾಕಿ ಕೊಟ್ರು. ಹೊಟ್ಟೆ ತುಂಬ ಊಟ ಮಾಡ್ದ. ಊಟ ಗೀಟ ಮಾಡಿ ಕೂಲಿಗೆ ಬಂದ್ರು. ಕೂಲಿ ಕರ್ಕೊಂಡು ಬಂದು ನನಗ ಪದಗಳು ನೀ ಎಷ್ಟು ಒಯ್ತಿ ಒಯ್ ಅಂದ್ರು. ಫಸ್ಟ್ ಎಲ್ಲ ಪದಗಳು ಬಡ ಬಡ ಬರ್ಕೊಂಡೆವು. ಒಂದು ಹುಡುಗ ಹಚ್ಚಿ ಅವನೇ ಬರ್ಸ್ಕೊಟ್ಟ. ಫಸ್ಟ್ ತಾಳ ಸರಿಯಾಗಿ ಪಾರಿಜಾತ ಡಬಲ್ ಬಾರಿಸ್ತಿದ್ದ, ಸಿಂಗಲ್ ಬಾರಿಸ್ತಿದ್ದೆ ನಾವು. ಅಲ್ಲೇ ಒಂದ್ ಜರ ಬೈಟಾಕ್ ತಗೊಂಡೆವು. ಅಲ್ಲಿ ದಿಣವಾರದ ಹುಡುಗರು ಬಾರ್ಸೋದು ಡಬಲ್ ತಾಳ ಬಾರ್ಸೋದು ಕಲ್ತ್ಕೆ ಅವನು ಬಂದು ಕಲ್ಸದ. ಅಲ್ಲಿದಿಂದ ಚಾಲೂನೆ ಆಯ್ತು ಹಾಡ್ಕಿ, ಜಬರ್ದಸ್ತ್ ಚಾಲೂ ಆಯ್ತು. ಹಂಗೆ ಬೆಳಿಲಕ್ ಚಾಲೂ ಆದೆವು. ಒಂದ್ ಈ ಯಂಕಂಚಿ ನಮ್ಮ ಅವ್ನ ತವ್ರ ಮನಿ ಯಂಕಂಚಿ, ಹಂಗೆ ಬೆಳ್ಕೋತ ಬೆಳ್ಕೊಂತ ಹೋಗಿ ಪರಿಸ್ಥಿತಿ ಹೈರಾಣ. ನಮ್ಮ ಅಕ್ಕನೂ ಯಂಕಂಚಿಗೆ ಕೊಟ್ಟಿವಿ, ನಮ್ಮ ಅವ್ನ ತವ್ರ ಮನಿ ಯಂಕಂಚಿ. ಯಂಕಂಚಿ ಹೋದನ. ಒಂದು ಮೊದಲ್ನ ಶರ್ಬತ್ತಿ ಮಾರ್ತಿದ್ದೆ, ನಿಂಬ್ಲೇಟ್ ಮಾರ್ತಿದ್ದೆ, ನಿಂಬಿಕಾಯಿ ಹೋಳಿ ನಮ್ಮ ಮಾಮಾರು ಮಾರ್ತಿದ್ರು, ಅವ್ರ ಸಂಗಟ ನಾನು ಮಾರ್ತಿದ್ದೆ. ಅಲ್ಲಿನೂ ಸುಮ್ ಕುಂದ್ರಿಲ್ಲ. ಬೀರಣ್ಣ ದೇವ್ರ ಗುಡಿಯಾಗ ಮಾರ್ಸ್ನಲ್ಲಿ ಶಾಂತಬಾಯಿ ದಿಮ್ ಇಡೋರು ಮಠದಾಗ ಇಡಾರ. ಅವ್ರ ಸಂಗಟ ನಾನು ಹೋಗ, ನಾನು ಹಾಡ್ಲಕತ್ತ ಅವ್ರ ಸಂಗಟ ಹಾಡ್ಲಕತ್ತ. ನನ್ನ ಮುಂದೆ ಭಾರಿ ಹಾಡ್ಲಕತ್ತ ಹೆಸರಿಗೆ ಏನ್ ದನಿ ಏನ್ ದನಿ ಎಲ್ಲರೂ ವರ್ಣ ಮಾಡಕತ್ತ. ಅವಾಗ ಯಳವರ್ ಬಾಬು ಅಣ್ಣಂದು ಕ್ಯಾಸೆಟ್ ಮಾಡಿದ್ದು ಭಾರಿ ಡಿಮಾಂಡ್ ಅವರು. ಅವ್ರೆಲ್ಲ ಕಿವ್ಯಾಗ ಹಾಕೊಂಡು ಈ ಹುಡುಗನ್ ಕ್ಯಾಸೆಟ್ ಮಾಡ್ಸಮ್ ಅಂತೇಳಿ ಬೈಟಕಿನ ತೊಂದ್ರ ಅವ್ರು. ನೀವು ಯಂಕಂಚಿ ಬೀರಣ್ಣ ಮಾಸ್ತರ್ ಅಂದಲ್ಲ, ಅವಾಗೇನು ಅಷ್ಟೇನು ಹೇಳ್ಕೊಪ್ಳ ಇದ್ದಿದ್ದಿಲ್ಲ. ಇನ್ನೊಬ್ಬ ಮಠದ ಬೀರು ಅಂತ ಹೇಳದಾನ. ನಾವು ಮೂರು ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಂಗೆ ಕೂಡಿನೇ ಆಡೋರು. ಖರೆ ನನ್ನಂಗ ಅವ್ರು ಹಾಡ್ತಿದ್ದಿಲ್ಲ ಅವಾಗ. ಏನಾದ್ರೂ ಕೇಳ, ಯಾಕ ಈಗ ಮೊಬೈಲ್ದಾಗ ಬಿಡ್ಬೇಕಂತೇಳಿ ಏನ್ರಿ ಮಾತಾಡ್ಯಾನ ಅಂತೇಳಿ ಅನ್ಕೋಬಹುದು. ಹೋಗಿ ಸತ್ಯ ಮಾತ್ರ ಮಾತಾಡಿದ್ರೆ ಮಾತಾಡ್ಬೇಕು. ನನಗ್ ಮಾರ ಕಲ್ಸದಪ್ಪ ಅಂದ್ರೆ ಫಸ್ಟಿಗೆ ನಮ್ಮ ಮಾಮಾಗ ಹಿಕ್ಕುಣಗುಚ್ಚಿ ದೊಡ್ಡ ಪೂಜಾರಿ ಕಲ್ಸ್ಯಾರ. ನನಗ ಯಂಕಂಚಿ ಭೂತಾಳ ಮುತ್ಯ ಕಲ್ಸ್ಯಾನ.
ಬೆಳಗಿರಿ ಮಾರ್ಗ ಅರ್ಧಂಬರ್ಧ ಕಲ್ಸ್ಯಾರ. ಈ ಕಡೆ ಹಿಂದ್ರಗಡೆ ಅರ್ಧಂಬರ್ಧ ಕಲ್ತ ಬಳಕ ದಾರಿ ಹಿಡ್ದ ಮುಂದೆ ಪೂರಾ ಕಲಿಬೇಕಾದ್ರೆ ಹೆಕ್ಕಣಗುತ್ತಿ ದೊಡ್ಡ ಪೂಜಾರಿ ಪುಣ್ಯ ಅವ್ರನ್ನ ಕಲ್ತೇವು. ಕಲ್ತ್ಕೊಂಡ್ ಮಾರ್ಗ ಹಿಡ್ಕೊಂಡ್ ಹೊಂಟೆವು. ಹಾಡ್ಕೊಂತ ಹಾಡ್ಕೊಂತ ಈ ಬಂದ್ರವಾಡದಾಗ ಅದು ಹೋಗಿ ಕೂರ್ಗಿದು ಪೂಜೆ ಮಾಡ್ತಾರ. ಅವಾಗ ಮಠದ ಬೀರ, ಈ ಎಂಕಂಚಿ ಬೀರಣ್ಣ ಮಾಸ್ತರ, ನಾನು ಮಾರ್ಸ್ನಳ್ಳಿ ಶಾಂತಬಾಕ ನಾಲ್ಕು ಮಂದಿ ಕೂಡಿ ಹಾಡಿ ಎದ್ ನಿಂತು ಹಾಡಿದ್ರೆ ಏನ್ ಹುಡುಗ ಹಾಡ್ತಾನ ಅಂತೇಳಿ ಎಲ್ಲ ಶಬಾಷ್ ಅಂತಿದ್ರು. ಹಂಗ ಮುಂದೆ ಏನ್ ಬಂತಾನ ಕ್ಯಾಶೆಟ್ ಮಾಡಕ್ ತಯಾರಾದೆವು. ಏನ್ ಬಂತಾನು ನಮ್ಮೂರ ಹೆಸರು ಕುಮಶಿಯವ ಆತನ, ಮತ್ತ ಇವಂದ್ ಯಾಕೆ ಹೆಸರು ತರ್ಬೇಕಂತೇಳಿ ಭಾವನೆ ಬತ್ತೋ ಏನ್ ಬತ್ತೋ, ಅದು ಕ್ಯಾಸೆಟ್ ಕ್ಯಾನ್ಸಲ್ ಮಾಡ್ದು. ಕ್ಯಾನ್ಸಲ್ ಮಾಡ್ಕೊಳ್ಳಿ ಆ ಊರೇ ನಾ ಬಿಟ್ಟ. ಕುಂಶಿಗೆ ಬಂದು ಎಲ್ಲ ಮ್ಯಾಳ ತಯಾರು ಮಾಡಿ ಹಾಡ್ಲಕ್ ಚಾಲು ಮಾಡ್ದ. ಹಾಡ್ಲಕ್ ಎಲ್ಲಿ ಹಾಡ್ತೀನಿ ಅಲ್ಲಿ ಸುರುಮಳಿ ಸುರಿದಂಗ ಎಲ್ಲರೂ ಭಾಳ ಗೌರವಿಸೋರು. ನಾ ಹಾಡ್ಕಿ ಕರ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಕಾಕ ಗಂಗಾ ಪೂಜಾರಿ ಅಂತೇಳಿದ್ದ, ಹೆಗಲ ಮೇಲೆ ಕುಂದರ್ಸೋ ನಾನು ಸಣ್ಣವಿದ್ದ ಹೈರಾಣ ಆತನಂತೇಳಿ ಹೆಗಲ ಮೇಲೆ ಕೂರ್ಸ್ಕೊಂಡು ಊರು ಸನಿಯ ಹೋಗಿ ಇಳಸಾವ. ಇಳಿಸಿ ನನ್ನ ಹಾಡ್ಕಿ ಕೇಳೋ ಹವಾಯ್ಸ. ಹಂಗೆಲ್ಲ ನಾಡೆಲ್ಲ ಹಾಡ್ಕೋತ ಹಾಡ್ಕೋತ ಬಂದೀವಿ. ಮತ್ತ ಹಿಂಗೆ ಹಾಡ್ಕೊಂತ ಹಾಡ್ಕೊಂತ ಬಂದು ಮುಂದ ಒಂದು ಮಾತು ಕೊಟ್ಟಿದ್ದ ದೇವ್ರಿಗೆ ಅಲ್ಲಿ ನಮ್ಮ ಇಂಗ್ಲೀಷ್ ರೇವಣ ಸಿದ್ಧ ಅಂತ ಹೇಳಿ, ಭಗವಂತ ಈ ಸಾಹಿತ್ಯದ ಕಾಲಾಗ ನಾನು ಇಷ್ಟು ಹೈರಾಣಾಗಿ ಬಂದೀನಿ, ನನ್ನ ಕಷ್ಟ ಹೇಳ್ಕೋಬೇಕಂದ್ರ ನನಗ ತಡ್ಕೊಳಕ್ ಆಗಲಾಗ್ಯದ ದುಃಖ. ಅಲ್ಲಿದಿಂದ ಎಲ್ಲಿ ಭೀಮಾ ನದಿ, ಎಲ್ಲಿ ಕುಮಸ್ಗಿ, ಅಲ್ಲಿದಿಂದ ಇಲ್ಲಿ ಬಾಗೇವಾಡಿ ತಾಲೂಕು ಎಲ್ಲಿ ಇಂಗ್ಲೇಶ್ವರ. ಭಗವಂತ ಈ ಶಕ್ತಿ ನನಗೆ ಸಾಹಿತ್ಯ ಬರೋ ಶಕ್ತಿ, ಮುಮ್ಮೇಳ ಹಾಡ ಬರೆಯುವಂತ ಶಕ್ತಿ ಭಗವಂತ ಇದು ನೀ ನನಗೆ ಕೊಟ್ಟೆಪ್ಪ ಅಂದ್ರ ನಾ ಯಾರಿಗಿ ಮನಸ್ಸು ನೋಸ್ಲಾರ್ದಂಗ ನಾ ಸಾಹಿತ್ಯ ರಚನೆ ಮಾಡಿ ಕೊಡ್ತೀನಿ ಭಗವಂತ, ಈ ಶಕ್ತಿ ಕೊಡು ಅಂತೇಳಿ ಅಲ್ಲೇ ನಿಂತು ಬೇಡ್ಕೊಂಡ್ ಬಂದೀನಿ ಆ ಬೀರಣ್ಣ ದೇವ್ರಿಗೆ ಮತ್ತು ರೇವಣ ಸಿದ್ಧ ಬೇಡ್ಕೊಂಡ್ ಬಂದ ಮುಂದೆ ಸ್ವಂತ ಸಾಹಿತ್ಯನು ಬರ್ಲಿಕ್ಕೆ ಚಾಲು ಮಾಡಿದೆ, ಪ್ರಾರಂಭ ಮಾಡಿದೆವು.
ಪ್ರಾರಂಭ ಮಾಡಿದ್ರಿ.
ಮಾಡಿ ನಾ ಏನ್ ಹಾಡಿದ್ರು, ನಾ ಏನ್ ಸಾಹಿತ್ಯ ಬರ್ದನು ಜನಕ್ಕೆ ಚಂದೇ ಅನ್ಸೋದು. ಸಣ್ಣವನಲ್ಲ ಮತ್ ಭಾಳ ಸಣ್ಣವ. ಅವಾಗ ಇಂಗ್ಲೀಷರ್ ಅಲ್ಲಿಂದ ಎಲ್ಲಾ ಕಡೆ ಹಾಡ್ದೆವು. ಮುಂದ ಹುಲಜಂತಿಗೆ ಹೋಗ್ಬೇಕಂತ ಅಪೇಕ್ಷೆ ಆಯ್ತು. ಹೋಗಿ ಎಲ್ಲ ಮ್ಯಾಳ ಕರ್ಕೊಂಡು ಹುಲಜಂತಿಗೆ ಹೋದೆವು. ಆ ಎಳೆದಾಗ ಬಿಟ್ಟೈತಿ ಸುಳುಗಾಳಿ, ದುಡುಕ ಬ್ಯಾಡ ಪ್ಯಾಲಿ, ಇವು ಬಾಗುರು ವೀರೇಶ, ಇವೆಲ್ಲ ಶಿರಡೋಣ ಗಿರ್ಮಲ್ ಮಾಸ್ತರ್, ಹತ್ರಕಳ ಪರಸ ಮಾಸ್ತರ್, ಗುಬ್ಬ್ಯಾಡ ಲಿಂಗಣ್ಣ ಮಾಸ್ತರ್ನು, ಇವೆಲ್ಲ ಪದಗಳು ಹಾಡ್ಲಕ್ಕೆ ಚಾಲೂ ಮಾಡ್ದ. ಆ ಎಳೆದಾಗ ಫಸ್ಟ್ ಫಸ್ಟ್ ಹುಲಜಂತಿಯಾಗ ನನಗ ಇಂಗ್ಲೀಷರು ಮೈಬೂ ಎಲ್ಲಾ ಕಡೆ ಹಾಡ್ಕಿ ನಡೆದೆವು. ನಾ ಹಾಡಲ್ಲಿ ಏಕ ಚಂದ್ರಶಾಲೆ ಇಟ್ಟಿದ್ ಊರಾಗ, ನಾ ಹಾಡಲ್ಲಿ ಏಕ ಜನ ಕೂತಿತ್ತು. ಇಂಗ್ಲೀಷರು ಮೈಬೂ ಬಂದು ಎಕ್ಕಡದ ಬಂದು ನಾನು ಮಗಲಾಗಿಟ್ಟ ದೆಮ್ಮ ಮಗಲಾಗಿಟ್ಟ ಹಾಡ್ಕಿ ಹಾಡಕ್ ಚಾಲು ಮಾಡಿದೆವು. ಕಣ್ಣಲ್ಲಿ ಹೊಸ ಪದಗಳು ಜನ ಕೂಗ ಹಾಕಾರ ಹೊಡ್ಲಿಕತ್ತು. ಅವಾಗೆ ನನ್ನ ಅಪ್ಪ ಮಾಳಿಂಗರಾಯ ಭಂಡಾರ ಹೋಗಿ ತೂರ್ ಬಿಟ್ಟ. ಅಲ್ಲಿಂದ ನನ್ನ ಹಾಡ್ಕಿ ಬೆಳಿಲಕ್ ಚಾಲು ಆಯ್ತು. ಹಂಗೆ ಬೆಳಿಲಿಕ್ಕೆ ಚಾಲು ಆಯ್ತು. ಮುಂದೆ ಹಂಗೆ ಹಳ್ಳಿ ಹಳ್ಳಿ ತಿರುಗಾಡ್ಕೋತ ಅಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಎಲ್ಲಾ ಕಡೆ ತಿರುಗಾಡ್ಕೋತ ತಿರುಗಾಡ್ಕೋತ ಬಳಗನೂರು ಇಟೋಲ್ ಮಾಸ್ತರ ಅವರು ಕೂಡ ಅವ್ರೆ ನಮ್ಮ ಸಂಗಟ. ಮತ್ತ ನಮ್ಮ ಬಿಜ್ರಿ ಸಾಮ್ಲಿಂಗ್ ಕಾಕರು ಅವರು ಒಂದ್ಸಲ ಕೂಡ್ಯಾರ. ಅಲ್ಲಿಂದ ಮಣ್ಮಿ ಮದ್ಗೊಂಡ ಮಹಾರಾಜರು ಅವರು ಒಂದ್ಸಲ ಕೂಡಿ ಅವ್ರ ಸಂಗಟನೂ ಹಾಡೀನಿ. ಅಂದ್ರೆ ನೋಡಿ ನನ್ನ ವಯಸ್ಸು ಸಣ್ಣ ವಯಸ್ಸಿನೊಳಗ ಹಂಗೆ ಈ ಕಡೆ ಈ ಕಡೆ ಸಂಗೊಳ್ಳಿ ಮಹಾರಾಜ ಸಂಗಟ ಎಲ್ಲರ ಸಂಗಟ ಹಾಡೀನಿ. ಮತ್ತ ಸೊನ್ನಾಳ ಹನುಮಂತಗೌಡರು ಹಿರಿಯ ಮನುಷ್ಯರು, ಅವ್ರ ಸಂಗಟ ನಾ ಸೇವಾ ಮಾಡೀನಿ, ಹೇಳೋದು ಕೇಳೋದು ಮಾಡೀನಿ. ಖರೆ ಪದ ಹಾಡೋದು ಕೂಡಿ ಬರ್ಲಿಲ್ಲ, ಅವರು ಆಗಲಿ ಹೋದ್ರು. ಮತ್ತ ಹಿಂಗ ಹಾಡ್ಕೊಂತ ಹಾಡ್ಕೊಂತ ಬಂದೀವಿ. ಹೆಂಗಪ್ಪ ಅಂದ್ರೆ ನನಗ ಈ ಜೀವನದೊಳಗ ಆ ಡೊಳ್ಳಿನ ಪದ ಅಂದ್ರೆ ಪಂಚಪ್ರಾಣ. ಕಂಡಾಟಿ ಮನ್ಯಾಗ ಪರಿಸ್ಥಿತಿ ಹೈರಾಣ, ಭಾಳ ಹೈರಾಣ. ಮನಿ ಒಳಗ ಏನೇ ಇದ್ರು ದುಡಿಲಾರ್ದೆ ಹೊಟ್ಟೆ ತುಂಬಲ್ಲ, ಅಷ್ಟು ಪರಿಸ್ಥಿತಿ ಹೈರಾಣ. ನಮ್ಮ ಅಪ್ಪ ದಿನ ನಟ್ ಕಡ್ದು ಬಂದು ನಮ್ಮ ಮಕ್ಕಳಿಗೆ, ನಾವು 6 ಮಂದಿ ಅಣ್ಣ ತಮ್ಮರು, 3 ಮಂದಿ, 6 ಮಂದಿ ಗಂಡಸು ಮಕ್ಕಳು, 3 ಮಂದಿ ಹೆಣ್ಮಕ್ಳು, ಇಷ್ಟು ಮಂದಿ ಸಲುಬೇಕಾದ್ರೆ ನಮ್ಮ ಅಪ್ಪರು ಭಾಳ ಹೈರಾಣ. ನಮ್ಮ ಅಪ್ಪ ನಮ್ಮ ಅವ್ವ ಭಾಳ ಹೈರಾಣ ಆಗ್ಯಾರ. ಅಲ್ಲಿಂದ ಅವ್ರು ಹೈರಾಣ ಆಗ್ಯಾರ ಅಂತ ಹೇಳಿ ನಾವು ಸುದ್ದೆ ನಾವು ಅಷ್ಟು ಬಿಟ್ಟಿಲ್ಲ. ಇದು ಗುರುನಾಥನ ಸೇವಾ ಮಾಡ್ಯಾರಪ್ಪ ಅಂದ್ ಮಾಡಿ ಒಂದ್ ಬಳಕ ಬಡತನದೊಳಗೆ ಹುಟ್ಟಿ ಇಂಥ ಸೇವಾ ಮಾಡಕತ್ತೀವಿ ಅಂದ್ರೆ ದುಡಿಯೋದ್ ಬಿಡಬಾರ್ದು ಅಂತೇಳಿ ನಾ ಎಷ್ಟಪ್ಪ ಸಣ್ಣವಿರ್ಲಕ್ಕಾಗಿ ಗುದ್ದಲಿ ಹಿಡ್ದೀನಿ. ಒಂದನೇತೆ ಶಾಲ್ಯಾಗ ಹುಷಾರ್ ಭಾಳ ನಾ. ಒಂದನೇತ್ಯಾಗ ಶಾಲಿಗೆ ಹೋಗಿ ನನ್ನಾರ್ದಾಗ ನಮ್ಮ ಅಣ್ಣ, ಹಿರಿಯ ಅಣ್ಣ ಕುರಿ ಕಾಯ್ತಿದ, ಅವನಿಗೆ ದುಡಿಬೇಕನ್ನೋದ ನಾ ಸಾಲಿಗೆ ಹೋಗವ ನಮ್ಮ ತಮ್ಮರ್ ಕಳಿಸ್ರ ನಾವ ಹಾಗೆ ಸರ್ ನಿಮ್ಮ ಅಣ್ಣ ಒದರ್ಕತ್ತಾನ ಬಾ ನನ್ನ ಅಲ್ಲಿ ಪಾಟಿ ಕಚೇರಿ ಅಲ್ಲಿ ಓಡಿ ಓಡಿ ಬರೋಣ, ಅಣ್ಣನ ಮಾತು ಮೀರಕ್ ಬರಲ್ಲ, ಓಡಿ ಬರೋಣ ಹಾಗೆ ಕೈ ಹಿಡಿದು ನೀ ಕುರಿ ಕಾಯ್ಲಕ್ ಹೋಗುತ್ತೆ, ಅವ್ನ ದಂಧಕ್ಕೆ ಹೋಗ್ಬಿಡ, ಕೆಲ್ಸಕ್ಕೆ ಹೋಗ್ಬಿಡ.
ಕೆಲ್ಸಕ್ಕೆ ಹೋಗ್ಬಿಡೋರು.
ಮತ್ತೆ ಒಂದಿನ ಎರಡು ದಿನ ಎರಡು ದಿನ ಹಿಂಗೆ ಸಾಲಿಗೆ ಹೋಗೋಣ, ಹಂಗೆ ಕರ್ಲಿಕ್ ಬರೋಣ ಹಿಂದ ನಾ ಮಾಡಿ ಕುರಿ ಹಚ್ಚಿ ಅವ ಈ ದಂಧಕ್ಕೆ ಹೋಗ್ಲಿಕ್ಕೆ ಚಾಲು ಮಾಡ್ದ. ಯಾಕಂದ್ರೆ ನಾ ಕುರಿ ಕಾಯ್ಲಕ್ಕೆ ಚಾಲು ಮಾಡ್ದ. ನಾ ಸಾಲಿ ಬಿಡೊಳಗ ನನ್ನ ಹೆಸರುನು ಬರ್ತಿದ್ದಿಲ್ಲ. ರ ಟ ಇ ಕ ಇವಿಷ್ಟೇ ಅಕ್ಷರ ಬರ್ತೀವಿ. ಮುಂದ ಸಿಂದಗಿ ಒಳಗ್ ಹೋದ್ನಂದ್ರ ಸಿಂದಗಿ ಒಳಗ್ ಬಸ್ಸಿನ ಬೋರ್ಡ್ ಒಂದು ಸಾಲ್ತಿದ್ದಿಲ್ಲ ನನಗ. ಬಳಗಾನೂರದ ಬಳಗಾನೂರ, ಕುಮಸಿಗಿ ತನ ಕುಮಸಿಗಿ, ಹಿಂಗ ಇಡೀ ಬಸ್ಸಿನ ಬೋರ್ಡ್ ಓದ್ಕೋತ ಓದ್ಕೋತ ಇಷ್ಟು ಊರ್ ಪರಿಚಯ ಮಾಡ್ಕೊ. ಕಿಲೋಮೀಟರ್ ಕಲ್ಲು ಬಂದಲ್ಲಿ ಮುಂದ ಊರ್ ಇರೋದು ಬೊಮ್ಮನಹಳ್ಳಿ ರೂಟ್ ಹಿಡಿತ ಅಂದ್ರ ಬೊಮ್ಮನಹಳ್ಳಿ ಅಂತೇಳಿ ನೆನಪು ಮಾಡ್ಕೊಳವ, ಆಸಿಂಗಲ್ ರೂಟ್ ಹಿಡಿತ ಆಸಿಂಗಲ್ ಅಂತೇಳಿ ನೆನಪು ಮಾಡ್ಕೊಳವ, ಸಂಜಲ್ ರೂಟ್ ಹಿಡಿತ ಸಂಜಲ್ ಅಂತೇಳಿ ಬೋರ್ಡ್ ಕಲ್ಲು ಕಿಲೋಮೀಟರ್ ಕಲ್ಲು ಯಾವಾಗ ಕಿಟಕಿ ಹೊತ್ತಿ ಕಿಟಕಿ ಬರ್ಬೇಕು ಅಂದ್ರ ಹಂಗ ನಾ ಅಕ್ಷರ ಜ್ಞಾನ ಮಾಡ್ಕೊಂಡೀನಿ.
ಅಕ್ಷರದ ಒಂದು ಮಾಡ್ಕೊಂಡ್ರಿ.
ನಿಮ್ ಮುಂದ್ ಸತ್ಯ ಮಾತು ಹೇಳೋದು. ಮುಂದೆ ಇನ್ನು ಬರೆಯೋದು ಮಾಡಿಲ್ಲ, ಬರೇ ಓದೋದಾಯ್ತು.
ಬರೀ
ಅಲ್ಲಿ ಪೇಪರ್ ಓದ್ಲಿಕತ್ತ, ಹಿಂಗ ಅಂಕ್ಲಿಪ್ ಎಲ್ಲ ಫುಲ್ ಓದ್ಲಿಕತ್ತ
ಒಟ್ಟಿನಲ್ಲಿ ಅಕ್ಷರ ಎಲ್ಲ ಗುರುತಿಸ್ಲಕ್ ಪ್ರಾರಂಭ ಮಾಡಿದ್ರಿ.
ಪ್ರಾರಂಭ ಮಾಡ್ದ. ಮತ್ತೆ ಒತ್ತಕ್ಷರ ಬುಡಕ ಒಂದ್ ಅಕ್ಷರ ಬುಡಕ್ ಒಂದೇ ಒತ್ತಕ್ಷರ ಬಂದ್ರ ನನಗ್ ತಿಳಿತಿತ್ತು. ಆ ಒತ್ತಕ್ಷರ ಬುಡಕ್ ಒತ್ತಕ್ಷರ ಬತ್ತಂದ್ರ ಒಟ್ಟ ಗೊತ್ತಾಗಲ್ಲ, ಗೊತ್ತಾಗ್ತಿದ್ದಿಲ್ಲ. ಹಂಗ ಈ ಸದ್ದ ಮುಂದ ಲಗ್ನ ಆದ ಬಳಿಕ ಹೆಣ್ಮಕ್ಳು ಕಲ್ತವ್ರು ಸಿಕ್ಕರು. ಮುಂದ ಅವರು 8ನೇ ಮುಗಿಸಿದವ ಸಾಲಿ ಕಲ್ತವ್ರು ಮುದ್ದಾಮ್ ನಾನು ಕಲ್ತಕ್ಕೆ ಅದಾಳ ಅಂದ್ರ ಅಫ್ಜಲ್ಪುರಕ್ಕೆ ಹೋಗಿ ನೋಡಿ ಬಂದ್ರು, ಹಿರಿ ಹಾಳಿ ಬೀಗ್ತಾನ ಅಂತೇಳಿ ಕಲ್ತಕ್ಕೆ ಅದಾಳ ಅಂತೇಳಿ ನಾನು ಹ್ಞೂ ಅಂದ ಒಪ್ಕೊಂಡು ಮುಂದ.
ಬುಕ್ದಾಗ ಒಯ್ಯ ಚಾಲು ಮಾಡಿದೆವು. ಮೊದಲು ನಮ್ಮ ತಮ್ಮ ಬರಿತಿದ, ನಮ್ಮ ಕಾಸು ನಮ್ಮ ತಮ್ಮ. ಅವ ನಾ ಫಸ್ಟ್ ಸಾಹಿತ್ಯ ನಮ್ಮ ತಮ್ಮಗ ಹಚ್ಚಿ ದಮ್ ದಮ್ ಅಕ್ಷರ ಏನ ದುಂಡ್ ಇದ್ದಿದ್ದಿಲ್ಲ, ದಮ್ ದಮ್ ಅಕ್ಷರ ಬರ್ಕೋತ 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 ಅರ್ಧಂಬರ್ಧ ಚಾಲು ಆಯ್ತು. ಮುಂದ ಹೆಣ್ಮಕ್ಳು ಬಂದ್ರು, ಹೆಣ್ಮಕ್ಳಿಗೆ ಹಚ್ಚಿ ಬುಕ್ಕುಗಳು ಎಲ್ಲ ಬರ್ಲಿಕ್ಕೆ ಚಾಲು ಮಾಡಿದೆವು. ಅವ್ರ ಅಕ್ಷರ ದುಂಡ್ ಆಗ್ಲಕತ್ತು. ಈಗ ಇಷ್ಟೆಲ್ಲ ಎಷ್ಟಪ್ಪ ಅಂದ್ರೆ 460 ಹಾಡವ.
ನಿಮ್ಮ 460 ಹಾಡುಗಳು ಬರ್ದಿರಿ ಈಗ.
60 ಹಾಡವ. ಹಾ, ಈ ಸದ 460 ಹಾಡ ನಿನ್ನೆ ಮಾಯಮ್ ಸಂದ್ ಬರ್ಲಾಕತ್ತೀನಿ. ಒಂದ್ 464 ಹಾಡವ. ಐದನೇ ಹಾಡ ಈಗ ಬರ್ಲಾಕತ್ತೀನಿ, ಬರ್ಲಾಕತ್ತೀನಿ ಬರ್ಲಾಕತ್ತೀನಿ.
465ನೇ ಹಾಡ ರೆಡಿ. ಹಾ ರೀ.
ಮತ್ತ ಇಷ್ಟು ಬುಕ್ಕಗಳು ಇಷ್ಟೇನ ಹಾಡ ಬರ್ತಂತೇಳಿ ನಾಳೆ ನಮ್ಮ ಮನಿಗ್ ಬಂದು ನೋಡ್ಬೋದು. ಯಾಕಂದ್ರೆ ಒಂದು ಬುಕ್ಕ ಮುಗಿಯಾನ ಹಂಗೆ ತೆಗ್ದಿಟ್ಟಿನಿ. ಫಸ್ಟ್ ಹಿಡ್ಕೊಂಡು ಒಂದೊಂದು ಬುಕ್ಕ ಹಿಡ್ಕೊಂಡು ಹಂಗೆ ತೆಗ್ದೇ ಇಟ್ಟಿನಿ ನಾವು. ಆ ಬುಕ್ನ ಮುಗಿತಂದ್ರ ಆ ಬುಕ್ ಒತ್ತಟ್ಟು ಇಡೋದು, ಮತ್ತ ಒಂದ್ ಬುಕ್ ಮುಗಿತ ಹಂಗೆ ಮುಗಿಸ ಒಂದ್ 8-9 ಬುಕ್ ಅದಾವ. ಇಷ್ಟು ಬರ್ದಿ ಕಡೆಗೆ ನನ್ನ ಬಲ್ಲಿ ಇರೋ ಹಾಡ ಹಾಡಕ್ ಬರತ್ತಾರ ಎರಡೇ ಬುಕ್ ತರ್ತೀನಿ. ಇಷ್ಟು ಬುಕ್ ಮನೆಗೆ ಬುಕ್ದಾಗ ಇರ್ತಾವ, ಕೈಕೊಂಡ್ ಇಟ್ಕೊಂಡಿನಿ.
ಹಳೆಯ ಸಾಹಿತ್ಯಗಳ ಅಲ್ಲೇ ಇಟ್ಟು ಬಿಟ್ರಿ, ಕೈಕೊಂಡು ಇಟ್ಕೊಂಡ್ರಿ.
ಹಾ, ಹಿಂಗ ನಾವು ಕಳ್ಕೊಂಡಿಲ್ಲ.